ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತಿನ ಈ ವಿಡಿಯೋನ ನಾನು ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಅಡುಗೆಗೆ ಅಂತ ಹೇಳಿ ಚಿಕನ್ ಮಾಡೋಣ ಅಂತ ಹೇಳಿ ಚಿಕನ್ ತರಿಸಿದ್ದೀನಿ. ಈಗಾಗಲೇ ಮಗಳು ಹಾಸ್ಟೆಲ್ಗೆ ಹೋಗ್ತಾಳೆ ಅಂತ ಹೇಳಿದ್ದೀನಲ್ವ, ಇನ್ನೇನು ಸ್ವಲ್ಪ ದಿವಸದಲ್ಲೇ ಹೋಗ್ತಾಳೆ. ಯಾವಾಗ ಅಂತ ಇನ್ನೂ ಕನ್ಫರ್ಮಾಗಿ ಗೊತ್ತಿಲ್ಲ. ನಾವು ಶಾಪಿಂಗ್ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಅವ್ರು ಯಾವಾಗ ಮೇಲ್ ಮಾಡ್ತಾರೆ ಆವಾಗ ನಾವು ಅವಳನ್ನ ಕಳಿಸ್ಬೇಕಾಗತ್ತೆ. ಸೊ ಹಾಗಾಗಿ ಅವಳಿಗೆ ಏನೇನು ಇಷ್ಟ ಅದನ್ನೆಲ್ಲ ಕೂಡ ನಾನು ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ಅಲ್ಲಿ ಹಾಸ್ಟೆಲಲ್ಲಿ ಏನಂದರೆ ಚಿಕನ್ನು ನಾನ್ ವೆಜ್ ಮಾಡೋದಿಲ್ಲ, ಬರೀ ಎಗ್ ಮಾತ್ರ ಕೊಡ್ತಾರೆ, ನಾನ್ ವೆಜ್ ಮಾಡೋದಿಲ್ಲ. ಹಾಗಾಗಿ ಅವಳಿಗೆ ಚಿಕನಲ್ಲಿ ಏನೇನು ರೆಸಿಪಿ ಇಷ್ಟ ಅದನ್ನೆಲ್ಲ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅವಳಿಗೆ ಬಿರಿಯಾನಿಗಿಂತ ಜಾಸ್ತಿ ಗೀ ರೈಸ್ ಜಾಸ್ತಿ ಇಷ್ಟಪಡ್ತಾಳೆ. ಗೀ ರೈಸ್ ವಿತ್ ಅದ್ರ ಜೊತೆಗೆ ಏನಾದ್ರು ಗ್ರೇವಿ ಮತ್ತು ಗ್ರಿಲ್ ಚಿಕನ್, ತಂದೂರಿ ಈ ಥರದ್ದೆಲ್ಲ ತುಂಬ ಇಷ್ಟಪಡ್ತಾಳೆ. ಸೊ ಹಾಗಾಗಿ ಇವತ್ತು ನಾನು ಗ್ರಿಲ್ ಚಿಕನ್ ಮತ್ತು ಗೀ ರೈಸ್ ಅದ್ರ ಜೊತೆಗೆ ಗೀ ರೋಸ್ಟ್ ಮಾಡೋಣ ಅಂತೇಳಿ ಅಂದ್ಕೊಂಡು ಚಿಕನ್ ತರಿಸ್ಕೊಂಡಿದ್ದೀನಿ. ಅವಳು ಬಟರ್ ಚಿಕನ್ ಮಾಡಿ ಅಂತಂದ್ಲು. ಆ್ಯಕ್ಚುಲಿ ಇವತ್ತು ಬಟರ್ ಖಾಲಿಯಾಗೋಗಿತ್ತು, ಮನೇಲಿ ಬಟರ್ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಗೀ ರೋಸ್ಟ್ ಮಾಡೋಣ ಗೀ ರೈಸ್ ಜೊತೆಗೆ ಅಂತೇಳಿ ಗೀ ರೋಸ್ಟು ಮತ್ತು ಗೀ ರೈಸ್ ಮತ್ತು ಗ್ರಿಲ್ ಚಿಕನ್ ಮಾಡೋದಕ್ಕೆ ಅಂತೇಳಿ ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಬನ್ನಿ ಮಾಡೋಣ, ಬೇಗ ಬೇಗ ಕ್ವಿಕ್ಕಾಗಿ ತೋರಿಸ್ತೀನಿ. ನಾನಿಲ್ಲಿ ಚಿಕನಿಂದ ಇವತ್ತು ಎರಡು ರೆಸಿಪಿನ ಮಾಡ್ತಾಯಿದ್ದೀನಿ. ಹಾಗಾಗಿ ಎರಡು ಪಾತ್ರೆಯಲ್ಲಿ ಚಿಕನ್ ಇಟ್ಕೊಂಡಿದ್ದೀನಿ. ಮೊದಲು ಎರಡನ್ನೂ ಕೂಡ ಮ್ಯಾರಿನೇಟ್ ಮಾಡಬೇಕಾಗತ್ತೆ. ಮೊದಲು ಒಂದು ಬೌಲ್ ಮೊದಲು ಇರುವಂಥ ಚಿಕನ್ಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿಣ ಮತ್ತು ಹಾಗೆ ಮೊಸರು, ಇದಿಷ್ಟನ್ನು ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಇದಿಷ್ಟು ಹಾಕಿ ಮಿಕ್ಸ್ ಮಾಡೋದ್ರಿಂದ ಇದೊಂದು ಮ್ಯಾರಿನೇಟ್ ತುಂಬ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಮೊಸರು ಹಾಕಿರೋದ್ರಿಂದ ಟೆಂಡರಿಂಗ್ ಆಗಿರುತ್ತೆ ಚಿಕನ್ನು, ತುಂಬ ಚೆನ್ನಾಗಿರುತ್ತೆ ಚಿಕನ್, ತುಂಬ ಸಾಫ್ಟಾಗಿ ತುಂಬ ಜ್ಯೂಸಿ ಜ್ಯೂಸಿಯಾಗಿ ತುಂಬ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಮೊಸರನ್ನ ಹಾಕಿ ಕಲಸಿಡ್ತಾ ಇದ್ದೀನಿ. ಇದಿಷ್ಟು ಮ್ಯಾರಿನೇಷನ್ ಬಿಡಬೇಕು. ನಂತರ ಇನ್ನೊಂದು ಪಾತ್ರೆ ಇರೋದಕ್ಕೆ ಇದಕ್ಕೂ ಕೂಡ ಒಂದು ಎರಡು ಸ್ಪೂನಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಮೊಸರು ಹಾಕಿದ ನಂತರ ಇದಕ್ಕೂ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಕಾರದ ಪುಡಿ, ಹಾಗೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಅರಿಶಿಣ, ಹಾಗೆ ಒಂದು ಸ್ಪೂನಷ್ಟು ತಂದೂರಿ ಮಸಾಲಾನೂ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ಸೇರಿಸಿದ ನಂತರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸೊ ಒಂದೆರಡು ಸ್ಪೂನಷ್ಟು ಆಯಿಲು, ಇದಿಷ್ಟನ್ನು ಕೂಡ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಇದನ್ನು ಮಿಕ್ಸ್ ಮಾಡಿ ಒನ್ ಅವರ್ ಇಟ್ಟು ನಂತರ ಇದನ್ನು ಹವನಲ್ಲಿ ಅವನಲ್ಲಿ ಇದನ್ನು ಬೇಯಿಸ್ಕೊಂಡ್ರೆ ಗ್ರಿಲ್ ಚಿಕನ್ ರೆಡಿ ಆಗುತ್ತೆ. ನಾನು ಅವನಲ್ಲಿ ಗ್ರಿಲ್ ಮಾಡೋದಕ್ಕೆ ಅಂತಲೇ ಹೇಳಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಬಂದು ಗೀ ರೋಸ್ಟ್ಗೆ ಮೊದಲು ಮಿಕ್ಸ್ ಮಾಡಿದ್ದು ಗೀ ರೋಸ್ಟ್ಗೆ ಅಂತ ಹೇಳಿ ಇದನ್ನು ಗ್ರಿಲ್ ಚಿಕನ್ಗೆ ಅಂತೇಳಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಇದನ್ನು ಪಕ್ಕಕ್ಕೆ ಎತ್ತಿಟ್ಟು ಇವಾಗ ಗೀ ರೋಸ್ಟ್ಗೆ ಮಸಾಲ ರುಬ್ಕೊಬೇಕು. ಅದಕ್ಕೆ ಒಂದಷ್ಟು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಅದೇನಂತಂದರೆ ಒಂದು ಕಾಲು ಸ್ಪೂನಷ್ಟು ಮೆಂತ್ಯ, ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಎರಡು ಪೀಸ್ ಚಕ್ಕೆ, ಒಂದು ನಾಲ್ಕು ಲವಂಗ, ಹಾಗೆ ನಾಲ್ಕು ಸ್ಪೂನಷ್ಟು ಧನಿಯಾ. ಇದಿಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಡ್ರೈ ರೋಸ್ಟ್ನ ಮಾಡಿ ಇದು ತಣ್ಣಗಾಗಿದ ನಂತರ ನಾವು ಇದನ್ನು ರುಬ್ಕೋಬೇಕಾಗತ್ತೆ. ಇದನ್ನು ಡ್ರೈ ರೋಸ್ಟ್ ಮಾಡಿ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಅಷ್ಟರಲ್ಲಿ ಒಂದು ಜಾರ್ಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಈಗಾಗಲೇ ಸ್ವಲ್ಪ ಬೆಚ್ಚಗಿರುವಂಥ ನೀರಲ್ಲಿ ಒಂದು ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಐದು ಗುಂಟೂರು ಮೆಣಸಿನ್ಕಾಯಿನ ನೆನೆಸ್ಕೊಂಡಿದ್ದೀನಿ. ಅದನ್ನು ಕೂಡ ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಡ್ರೈ ರೋಸ್ಟ್ ಮಾಡಿರುವಂತಹ ಮಸಾಲ ಅದನ್ನು ಕೂಡ ಸೇರಿಸಿ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಸ್ವಲ್ಪ ನೀರು, ಮೆಣಸಿನ್ಕಾಯಿ ಏನು ನೆನೆಸಿದ್ದೋ ನೀರು ಅದನ್ನೇ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಪೇಸ್ಟ್ ಮಾಡಿ ಇಟ್ಕೊಂಡು ನಂತರ ಇಲ್ಲೊಂದು ಬಾಣಲಿಗೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕೋಬೇಕಾಗತ್ತೆ. ಇದು ನಾವು ಗೀ ರೋಸ್ಟ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಎಣ್ಣೆ ಉಪಯೋಗಿಸ್ಬಾರ್ದು, ಬರೀ ತುಪ್ಪದಲ್ಲೇ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಈ ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಗಡ್ಡೆಯಷ್ಟು ಈರುಳ್ಳಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆಗ್ತಿರೋ ಹಾಗೆಯೇ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಎರಡೂ ಕೂಡ ಚೆನ್ನಾಗಿ ಫ್ರೈ ಆಗೋವರೆಗೂ ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅದು ಗೋಲ್ಡನ್ ಕಲರ್ ಬರಬೇಕು ಈರುಳ್ಳಿ ಎಲ್ಲ, ಅಲ್ಲಿವರೆಗೂ ಕೂಡ ಫ್ರೈ ಮಾಡ್ಕೊಂಡಿದ್ದ ನಂತರ ಈಗಾಗಲೇ ಮ್ಯಾರಿನೇಷನ್ ಮಾಡಿಟ್ಟಿದ್ವಲ್ಲ ಉಪ್ಪು, ಅಚ್ಕಾರದ ಪುಡಿ, ಮೊಸರು, ಹಾಗೆ ಏನು ಹಾಕಿದ್ವಿ, ಉಪ್ಪು, ಅಚ್ಕಾರದ ಪುಡಿ, ಮೊಸರು ಇದಿಷ್ಟನ್ನು ಕೂಡ ಹಾಕಿರೋ ಅರಿಶಿನ ಇದಿಷ್ಟನ್ನು ಹಾಕಿ ಮಿಕ್ಸ್ ಮ್ಯಾರಿನೇಟ್ ಮಾಡಿದಂಥ ಚಿಕನ್ನ ಇವಾಗ ನಾವಿಲ್ಲಿ ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಬೇಯೋದಕ್ಕೆ ಬಿಡೋಣ. ಇದು ಒಂದು ಅರ್ಧದಷ್ಟು ಕುಕ್ ಆಗಬೇಕು. ಅಲ್ಲಿವರೆಗೂ ಕೂಡ ಇದನ್ನು ಹಾಗೆಯೇ ಅವಾಗವಾಗ ತಿರುಗಿಸ್ಕೊಂಡು ಬೇಯೋದಕ್ಕೆ ಬಿಡೋಣ. ಅಷ್ಟರಲ್ಲಿ ನಾನು ಇಲ್ಲಿ ಗೀ ರೈಸ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಗೀ ರೈಸ್ ಜೊತೆಗೆ ನಾನು ಗೀ ರೈಸ್ ಮಾಡ್ತಾ ಇರೋದ್ರಿಂದ ಅದನ್ನು ಬೇಯೋದಕ್ಕೆ ಬಿಟ್ಟು ನಾನಿಲ್ಲಿ ಗೀ ರೈಸ್ಗೆ ಒಂದು ಕುಕ್ಕರ್ಗೆ ಇದಕ್ಕೂ ಕೂಡ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹೋಲ್ ಮಸಾಲಾಸ್ ಏನು ಬರುತ್ತೆ, ಚಕ್ಕೆ, ಲವಂಗ, ಏಲಕ್ಕಿ, ಜಾಕಾಯಿ, ಜಾಪತ್ರೆ ಮತ್ತು ಪಲಾವ್ ಎಲೆ, ಇದು ಸ್ಟಾರ್ ಹೂ, ಇದೆಲ್ಲ ಏನಿದೆ ಅದನ್ನೆಲ್ಲನೂ ಕೂಡ ಹಾಕ್ಕೊಂಡು ಇದು ಚೆನ್ನಾಗಿ ಒಳ್ಳೆ ಘಮ ಬರೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಇದ್ರ ಜೊತೆಗೆ ಹಾಗೆ ಗೋಡಂಬಿನೂ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದು ಪ್ಯೂರ್ಲಿ ಆಪ್ಷನ್, ನಿಮಗೆ ಬೇಕು ಅಂದರೆ ಸೇರಿಸ್ಕೊಬೋದು. ಗೋಡಂಬಿನೂ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದು ಗೋಲ್ಡನ್ ಕಲರ್ ಬಂದಿದ ನಂತರ ಈರುಳ್ಳಿ ಹಾಕೊಬೇಕಾಗತ್ತೆ. ಈರುಳ್ಳಿನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದ ಆದಾಗ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾವಿಲ್ಲಿ ಸೇರಿಸ್ಕೋಬೇಕಾಗತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಸೇರಿಸಿ ಅದ್ರದ್ದು ಹಸಿ ರಾ ಸ್ಮೆಲ್ ಏನಿದೆ ಅದೆಲ್ಲ ಕಂಪ್ಲೀಟಾಗಿ ಹೋಗಬೇಕು. ಅಲ್ಲಿವರೆಗೂ ಕೂಡ ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಅದೆಲ್ಲ ಫ್ರೈ ಆಗಿದ ನಂತರ ನಾನಿಲ್ಲಿ ರೈಸ್ನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಅಕ್ಕಿನ ಹಾಕ್ಕೊತಾ ಇದ್ದೀನಿ, ಬಾಸುಮತಿ ರೈಸ್. ಅದಕ್ಕೆ ಡಬಲ್ ಕ್ವಾಂಟಿಟಿಲಿ ನೀವು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ನೀರನ್ನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ವಿಷಿಲ್ ತೊಗೊಂಡ್ರೆ ಸೂಪರಾಗಿರುವಂತಹ ಗೀ ರೈಸ್ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಗೀ ರೋಸ್ಟ್ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾವು ಈ ಗೀ ರೈಸ್ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಚಿಕನ್ ಅರ್ಧ ಬೆಂದಿದೆ ನೋಡಿ. ಅದರಲ್ಲಿರುವಂಥ ನೀರಂಶ ಎಲ್ಲ ಕೂಡ ಆಲ್ಮೋಸ್ಟ್ ಹೋಗಿದೆ, ಅರ್ಧ ಭಾಗದಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾವು ಈಗಾಗಲೇ ಪೇಸ್ಟ್ ಮಾಡಿ ಇಟ್ಕೊಂಡಿರುವಂತಹ ಮಸಾಲ ಏನಿದೆ ಅದನ್ನು ನಾವು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಇದಕ್ಕೆ ಸೇರಿಸಿ ನಿಮಗೆ ನೀರು ಕನ್ಸಿಸ್ಟೆನ್ಸಿ, ನಿಮಗೆ ಚಪಾತಿಗೋ ರೊಟ್ಟಿಗೋ ಅಥವಾ ಗೀ ರೈಸ್ಗೆ ಏನು ಮಾಡ್ತಿದ್ದೀರಾ ಅನ್ನೋದನ್ನ ನೋಡಿಕೊಂಡು ನೀವು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಗೀ ರೈಸ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನೀರನ್ನ ಹಾಕ್ಕೊತಾ ಇದ್ದೀನಿ. ನನಗೆ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕು, ಗೀ ರೈಸ್ ಜೊತೆಗೆಲ್ಲ ಕಲ್ಸ್ಕೊಂಡು ತಿನ್ನೋದಕ್ಕೆ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕಾಗಿರೋದ್ರಿಂದ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ಹಾಕಿ ಇದನ್ನು ಬೇಯೋದಕ್ಕೆ ಬಿಡಬೇಕಾಗತ್ತೆ.
ನಾವೀಗಾಗಲೇ ಚಿಕನ್ನ ಮ್ಯಾರಿನೇಟ್ ಮಾಡೋದಕ್ಕೆ ಉಪ್ಪನ್ನ ಹಾಕಿದ್ವಿ. ನಾವೀಗ ಸ್ವಲ್ಪ ಟೇಸ್ಟ್ನ ಚೆಕ್ ಮಾಡಿ ನಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ನಾವು ಉಪ್ಪನ್ನ ಸೇರಿಸ್ಕೋಬೇಕಾಗತ್ತೆ. ಉಪ್ಪನ್ನ ಸೇರಿಸಿ ಮತ್ತು ಒಂದು ಎರಡು ಸ್ಪೂನಷ್ಟು ಮತ್ತೆ ತುಪ್ಪನ ಸೇರಿಸಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಇದನ್ನು ಬೇಯೋದಕ್ಕೆ ಬಿಟ್ಬಿಡಬೇಕು ಚೆನ್ನಾಗಿ. ಇದು ಹತ್ತು ನಿಮಿಷ ಬೆಂದಿದ ನಂತರ ಇದು ಕಂಪ್ಲೀಟಾಗಿ ಗೀ ರೋಸ್ಟ್ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಗೀ ರೈಸ್ ಜೊತೆಗೆ ಮತ್ತು ಪರೋಟ ಜೊತೆಗೆ, ರೊಟ್ಟಿ ಜೊತೆಗೆ, ದೋಸೆ ಜೊತೆಗೆ ಎಲ್ಲದಕ್ಕೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಈ ಗೀ ರೋಸ್ಟ್. ನೋಡಿ, ಇವಾಗ ಲಿಡ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷಗಳ ಕಾಲ ಬೇಯಿಸಿದ ನಂತರ ಗೀ ರೋಸ್ಟ್ ಸೂಪರಾಗಿ ರೆಡಿಯಾಗಿದೆ. ನೋಡಿ, ತುಪ್ಪ ಎಲ್ಲ ಹೇಗೆ ತೇಲ್ ಬಂದಿದೆ ಮೇಲ್ಗಡೆ. ಇವಾಗ ಇದು ಕಂಪ್ಲೀಟಾಗಿ ಗೀ ರೋಸ್ಟ್ ರೆಡಿಯಾಗಿದೆ. ಇವಾಗ ಇದು ಕಂಪ್ಲೀಟಾಗಿ ರೆಡಿಯಾಗಿದೆ. ಇವಾಗ ಗೀ ರೈಸು ಕೂಡ ಇಲ್ಲಿ ರೆಡಿಯಾಗಿದೆ ನೋಡಿ. ಇದರ ಮಧ್ಯೆ ನಾನು ಏನು ಗ್ರಿಲ್ ಚಿಕನ್ಗೂ ಕೂಡ ಮ ಹಾಗೆ ಇಟ್ಕೊಂಡು ಗ್ರಿಲ್ ಹವನಲ್ಲಿಟ್ಟು ಗ್ರಿಲ್ ಕೂಡ ಮಾಡ್ಕೊಂಡಿದ್ದೀನಿ. ಗ್ರಿ ಗ್ರಿಲ್ ಚಿಕನ್ ಕೂಡ ಇದ್ರ ಮಧ್ಯೆನೇ ರೆಡಿಯಾಗಿದೆ. ನಾನು ಅದನ್ನೊಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಈಗಾಗಲೇ ಲಾಸ್ಟ್ ವೀಡಿಯೋಗಳಲ್ಲೆಲ್ಲ ಆಲ್ಮೋಸ್ಟು ಹಳೆ ವೀಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ ಗ್ರಿಲ್ ಚಿಕನ್ನು. ನಿಮಗೆ ಅದ್ರದ್ದು ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಬೇಕು ಅಂದರೆ ಆ ವೀಡಿಯೋನ ನೋಡ್ಕೊಬೋದು. ನೋಡಿ, ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದೆರಡು ಸ್ಪೂನ್ ತುಪ್ಪನ ಮತ್ತೆ ಮೇಲೆ ಹಾಕಿ ಇವಾಗ ಲಿಡ್ನ ಕ್ಲೋಸ್ ಮಾಡಿಬಿಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷಗಳ ಕಾಲ ಹಾಗೆ ಇಟ್ಬಿಟ್ರೆ ಇನ್ನೂ ಒಂದು ಒಳ್ಳೆ ಚೆನ್ನಾಗಿ ಹರಳ್ಕೊಳ್ಳುತ್ತೆ ಅನ್ನ ಎಲ್ಲ ಅಂತೇಳಿ ಒಂದು ಹತ್ತು ನಿಮಿಷ ಇಟ್ಟಿದ ನಂತರ ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಗೀ ರೈಸ್ ಜೊತೆಗೆ ಗೀ ರೋಸ್ಟ್ ಹಾಗೆ ಗ್ರಿಲ್ ಚಿಕನ್. ನನ್ನ ಮಗಳಿಗಂತೂ ಗೀ ರೋಸ್ಟ್ ಅಂದರೆ ಪ್ರಾಣ ಅಂತಲೇ ಹೇಳ್ಬೋದು. ಅವಳಿಗೆ ಕಬಾಬ್ಗಿಂತನೂ ಗೀ ಕಬಾಬ್ಗಿಂತನೂ ಸಾರಿ ಗ್ರಿಲ್ ಚಿಕನ್ ಅಂದರೆ ತುಂಬ ಇಷ್ಟಪಡ್ತಾಳೆ. ಅದಕ್ಕೋಸ್ಕರ ಅವಳಿಗೋಸ್ಕರನೇ ಗ್ರಿಲ್ ಚಿಕನ್ನ ರೆಡಿ ಮಾಡಿದೆ. ಅದ್ರ ಜೊತೆಗೆ ಗೀ ರೋಸ್ಟ್ ಗೀ ರೋಸ್ಟ್ ಕೂಡ ಗೀ ರೈಸ್ ಜೊತೆಗೆ ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನು ರೆಡಿ ಮಾಡಿರುವಂಥದ್ದು. ಇದಿಷ್ಟು ಇವತ್ತು ಮಧ್ಯಾಹ್ನದ ಊಟಕ್ಕೆ ನನ್ನ ಮಗಳಿಗೋಸ್ಕರನೇ ಸ್ಪೆಷಲಾಗಿ ಮಾಡಿರುವಂಥದ್ದು. ನಮ್ಮನೇಲಿ ಒಂದು ರೆಸಿಪಿ ಚಿಕನಲ್ಲಿ ಒಂದು ರೆಸಿಪಿ ಮಾಡ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ಎರಡಕ್ಕಿಂತ ಜಾಸ್ತಿ ರೆಸಿಪಿ ಮಾಡಲೇಬೇಕಾಗತ್ತೆ. ನೋಡಿ, ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದ ನಂತರ ಮಳೆ ಬರೋಕ್ಕೆ ಶುರು ಆಯಿತು. ಇವಾಗ ತುಂಬ ದಿನಗಳ ನಂತರ ಮಳೆ ಬರ್ತಿದೆ. ತುಂಬ ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ವಾತಾವರಣ. ಒಂದು ಎರಡು ಸಲ ಮಳೆ ಬಂದಿದ್ದ ತಕ್ಷಣ ಸುತ್ತಮುತ್ತ ಎಲ್ಲ ಫುಲ್ಲು ಗ್ರೀನರಿ ಕಾಣಿಸೋದಕ್ಕೆ ಶುರು ಆಗಿದೆ. ಫುಲ್ಲು ಒಣಗಿ ಬರಡು ಭೂಮಿ ಥರ ಆಗ್ಬಿಟ್ಟಿತ್ತು ಸುತ್ತಮುತ್ತ ಎಲ್ಲ. ಒಂದು ಎರಡು ಸಲ ಮಳೆ ಬಂದ ತಕ್ಷಣ ಫುಲ್ಲು ಭೂಮಿ ಎಲ್ಲ ಹಚ್ಚ ಹಸರಾಗಿದೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮಳೆ ಬರ್ತಾಯಿತ್ತು, ತುಂಬ ಚೆನ್ನಾಗಿ ಅನ್ನಿಸ್ತಾಯಿತ್ತು. ಸಂಜೆ ಬೇರೆ ಆಗಿತ್ತಲ್ಲ ಈವ್ನಿಂಗ್, ಅವಾಗ ಏನಾದ್ರು ಸ್ನ್ಯಾಕ್ಸ್ ತಿನ್ನಬೇಕು, ಮಳೆ ಬರ್ತಿದೆ ಏನಾದ್ರು ಸ್ನ್ಯಾಕ್ಸ್ ತಿನ್ನಬೇಕು ಅನಿಸ್ತಾ ಇರುತ್ತೆ. ಮನೇಲಿ ಬೇರೆ ಚಿಕನ್ ಇತ್ತು. ಸೊ ಹಾಗಾಗಿ ಇನ್ನೊಂದು ರೌಂಡ್ ಗ್ರಿಲ್ ಚಿಕನ್ನ ರೆಡಿ ಮಾಡಿದೆ ನಾನು. ಗ್ರಿಲ್ ಚಿಕನ್ನ ರೆಡಿ ಮಾಡಿ ಸಂಜೆ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಅಂತ ಹೇಳಿ ಕೊಡೋಣ ಅಂತ, ಮಳೆ ಜೊತೆಗೆ ಮಳೆಯಲ್ಲಿ ಜೊತೆಯಲ್ಲಿ ಅಂತ ಮಳೆ ಜೊತೆ ಮಳೆ ಬರಬೇಕಾದ್ರೆ ಚಿಕನ್ನ ಅದ್ರ ಜೊತೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಹಾಗಾಗಿ ನಾನಿಲ್ಲಿ ಗ್ರಿಲ್ ಚಿಕನ್ನ ರೆಡಿ ಮಾಡಿಕೊಂಡು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಇದನ್ನ ಸ್ನ್ಯಾಕ್ಸ್ ಥರ ತಿಂತಾ ಇರೋದ್ರಿಂದ ಅವ್ರಿಗೆ ಇದ್ರ ಜೊತೆಗೆಲ್ಲ ಸಾಸಲ್ಲಿ ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ಟೊಮೆಟೊ ಕೆಚಪ್ ಆ ಥರದ್ದೆಲ್ಲ ಹಾಕೊಂಡು ತಿನ್ನೋದಕ್ಕೆ ತುಂಬ ಇಷ್ಟಪಡ್ತಾರೆ. ಸೊ ಹಾಗಾಗಿ ಈ ಗ್ರಿಲ್ ಜೊತೆಗೆ ನಾನು ಟೊಮೆಟೊ ಕೆಚಪ್ನ ಸರ್ವ್ ಮಾಡಿದ್ದೆ. ಹಾಗೆ ಇದ್ರ ಜೊತೆಗೆ ಕಾಫಿ ಕಾಫಿ ಜೊತೆಗೆ ನಮ್ಮ ಮನೇಲಿ ಚಿಕನ್ ತಿನ್ನೋದಕ್ಕೆ ತುಂಬ ಅಂದರೆ ತುಂಬ ಇಷ್ಟಪಡ್ತಾಳೆ ನನ್ನ ಮಗಳಂತೂ. ಸೊ ಹಾಗಾಗಿ ಗ್ರಿಲ್ ಚಿಕನ್ ಚಿಕನ್ ಜೊತೆಗೆ ಕಾಫಿನೂ ಕೂಡ ಸರ್ವ್ ಮಾಡಿದ್ದೆ.
ನನಗೆ ಈ ಇದಕ್ಕೋಸ್ಕರನೇ ವೆಯ್ಟ್ ಮಾಡ್ಕೊಂಡು ಕೂತಿದ್ದಾರೆ, ಬೇಗ ರೆಡಿ ಮಾಡಿ, ಮಳೆ ನಿಂತೋಗ್ಬಿಡುತ್ತೆ ಮಳೆ ನಿಂತೋಗ್ಬಿಡುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಬೇಗ ಬೇಗ ರೆಡಿ ಮಾಡಿ ಕಾಫಿ ಏನೋ ರೆಡಿ ಮಾಡಿ ಇವಾಗ ಮಕ್ಕಳಿಗೆ ಸರ್ವ್ ಮಾಡ್ತಿದ್ದೀನಿ. ನೋಡಿ ವೆಯ್ಟ್ ಮಾಡ್ಕೊಂಡು ಕೂತಿದ್ದಾರೆ, ಎಷ್ಟೊತ್ತಮ್ಮ ಎಷ್ಟೊತ್ತಮ್ಮ ಅಂತ ಹೇಳ್ಕೊಂಡು. ಸೊ ಹಾಗಾಗಿ ಈಗ ಅವ್ರಿಗೋಸ್ಕರ grill chicken with tomato ketchup ಜೊತೆಗೆ ಕಾಫಿನೂ ಕೂಡ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ಅವ್ರಿಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಈ ರೆಸಿಪಿ. ಕೇಳೋಣ ಬನ್ನಿ ಅವ್ರಿಗೇ ಟೇಸ್ಟ್ ಮಾಡಿದ ನಂತರ ಹೇಗಿದೆ ಗ್ರಿಲ್ ಚಿಕನ್ ವಿತ್ ಕಾಫಿ ಅಂತ ಕೇಳೋಣ.
ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳು. ಪುಟ್ಟ, ಯಾಕೆ ಗ್ಲಾಸ್ ಹಾಕ್ಕೊಬಿಟ್ಟಿದ್ಯಾ, ಯಾಕೆ ಅಂತ ಹೇಳು.
ರೀಡಿಂಗ್ ಗ್ಲಾಸ್ ಥರ ಕೊಟ್ಟಿದ್ದಾರೆ, ಏನಾದ್ರು ಟಿ ವಿ ನೋಡ್ಬೇಕಾದ್ರೆ, ಮೊಬೈಲ್ ನೋಡ್ಬೇಕಾದ್ರೆ, ಓದ್ಬೇಕಾದ್ರೆ ಹಾಕೊಳ್ಳೋಕೆ.
ಏನು ರೀಡಿಂಗ್ ಗ್ಲಾಸ್ ಕೊಟ್ಟಿರೋದು? ಏನಾಗ್ತಿತ್ತು ನಿನಗೆ?
ಇರಿಟೇಷನ್ ಆಗ್ತಿತ್ತು ಕಣ್ ಜಾಸ್ತಿ.
ತಲೆನೋವು. ಅವಳು ಹಾಸ್ಟೆಲ್ಗೆ ಹೋಗ್ತಾ ಇರೋದ್ರಿಂದ ಒಂದು ಸಲ ಕಣ್ಣು ಚೆಕಪ್ ಮಾಡ್ಸೋಣ ಅಂತ ಅಂದ್ಕೊಂಡ್ವಿ. ತುಂಬ ಇರಿಟೇಷನ್ ಆಗ್ತಿದೆ, ತುಂಬ ಒತ್ತುತ್ತೆ, ಮತ್ತು ತುಂಬ ಮೈಗ್ರೇನ್ ಥರ ತಲೆನೋವು ಅಂತ ಹೇಳ್ತಾಯಿದ್ಲು. ಸೊ ಹಾಗಾಗಿ ಕಣ್ಣು ಚೆಕಪ್ ಮಾಡಿಸಿದಾಗ ಅವರು ರೀಡಿಂಗ್ ಗ್ಲಾಸ್ ಥರ ಕೊಟ್ಟಿದ್ದಾರೆ. ಸೈಟ್ ಪ್ರಾಬ್ಲಮ್ ಏನಿಲ್ಲ, ಆರಾಮಾಗಿ ಎಲ್ಲನೂ ಓದ್ತಾಳೆ. ಬಟ್ ತಲೆನೋವು ಪ್ರಾಬ್ಲಮ್ ಇರೋದ್ರಿಂದ ಸುಮ್ಮನೆ ಹಾಸ್ಟೆಲ್ಗೆ ಹೋಗ್ತಾಳೆ, ಅಲ್ಲೆಲ್ಲ ರಿಸ್ಕ್ ತೊಗೊಳೋದು ಬೇಡ ಅಂಥೇಳಿ ಮೊನ್ನೆ ಐ ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗಿದ್ವಿ, ಐ ಹಾಸ್ಪಿಟಲ್ಗೆ. ಸೊ ಅಲ್ಲಿ ಇವಾಗ ಅವಳಿಗೆ ಇನ್ನೊಂದು ಎರಡು ಕಣ್ಣು ಎಕ್ಸ್ಟ್ರಾ ಬಂದಿದೆ ಅವಳಿಗೋಸ್ಕರನೇ ಅಂತ. ಅವಳಿಗೆ ತುಂಬ ಇಷ್ಟ ಗ್ರಿಲ್ ಚಿಕನ್ ಅಂದರೆ. ಸೊ ಹಾಗಾಗಿ ಈಗ ಅವಳಿಗೋಸ್ಕರ ಮಾಡಿದ್ದೀನಿ. ಮಳೆ ಬೇರೆ ಬರ್ತಿತ್ತು, ಈ ಚಳಿ ವೆದರ್ಗೆ ಏನಾದರೂ ಬಿಸಿ ಬಿಸಿ ತಿನ್ನಬೇಕು ಅನ್ಸು ಅನಿಸುತ್ತಲ್ಲ. ಸೊ ಹಾಗಾಗಿ ಇವಾಗ ಗ್ರಿಲ್ ಚಿಕನ್ ಮಾಡಿದ್ದೀನಿ ಬಿಸಿ ಬಿಸಿಯಾಗಿ. ಹೇಗಿದೆ ಅಪ್ಪ ಟೇಸ್ಟು?
ಸೂಪರ್ ಆಗಿದೆ.
ಚೆನ್ನಾಗಿದೆಯಾ? ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ? ಟೇಸ್ಟಿಯಾಗಿದೆಯಾ? ಯಾಕೋ ನೀನು ಸೈಲೆಂಟಾಗಿದೆಯಾ? ಮಾತಾಡೋ, ಇನ್ನೋಸೆಂಟ್ ಥರ ಕೂತ್ಕೊಂಡಿದ್ಯಾ?
ಇನ್ನೋಸೆಂಟ್ ಅಲ್ವಾ ನಾನು?
ಚೆನ್ನಾಗಿದೆಯಾ? ಹ್ಞೂ.
ಅಲ್ಲೇ ಅಂತ ಅಂಟಿಸು.
ಒಂದು ತ್ರೀ ಫೋರ್ ಡೇಸ್ ನಂತರ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ನಮ್ಮೂರಲ್ಲಿರುವಂತಹ ಹೆಣ್ದೇವರು ಮೂಗ್ಮಾರಮ್ಮ, ಅಂದರೆ ನಮ್ಮ ಗ್ರಾಮ ದೇವತೆ, ಒಂದರ್ಗುಪ್ಪೆಯಲ್ಲಿರುವಂತಹ ಗ್ರಾಮ ದೇವತೆ ಅಮ್ಮ ಪೂಜೆ ಮಾಡಿಸ್ತಾಯಿದ್ರು. ಸೊ ಹಾಗಾಗಿ ಅಲ್ಲಿ ಹೋಗೋಣ ಅಂತ ಹೇಳಿ ಹೋದ ಹೋಗಿದ್ದೆ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು, ಅದು ಗ್ರಾಮ ದೇವತೆ ಆಗಿರೋದ್ರಿಂದ ನಮಗೆ ಸ್ಪೆಷಲ್ ಬ್ಲೆಸ್ಸಿಂಗ್ ಅಂತಲೇ ಅನಿಸುತ್ತೆ ನಮ್ಗೆ ಅಲ್ಲಿ ಹೋದಾಗೆಲ್ಲ. ಸೊ ಹಾಗಾಗಿ ಇವತ್ತು ಅಲ್ಲಿಗೆ ಹೋಗಿದ್ದೀವಿ. ನಾನು ಈ ವಿಡಿಯೋನ ಒಂದೇ ದಿವಸದ ವೀಡಿಯೋ ಹಾಕಿಲ್ಲ, ಎರಡು ದಿವಸದ ವೀಡಿಯೋನೂ ಸೇರಿಸಿ.
ಒಳಕ್ಕೆ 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 ಮಧ್ಯ ಮಧ್ಯ ಸೆಂಟ್ರಲ್ಲಿ.
ಇದು ತುಂಬ ದಿವಸದಿಂದ ವೀಡಿಯೋ ಮಾಡಿಟ್ಟಿದ್ದೆ, ಬಟ್ ನನಗೆ ಪೋಸ್ಟ್ ಮಾಡೋದಕ್ಕಾಗಲಿಲ್ಲ. ಸೊ ಹಾಗಾಗಿ ಈ ವಿಡಿಯೋ ಜೊತೆಗೆ ಸೇರಿಸಿ ನಾನು ಇದನ್ನು ಪೋಸ್ಟ್ ಮಾಡ್ತಾಯಿದ್ದೀನಿ.
ತೆಗಿಸ್ಬಿಡು.
ಇಲ್ಲಿ ಅಮ್ಮ, ಅಪ್ಪಾಜಿ, ನಾನು, ಮಕ್ಕಳು ಎಲ್ಲರೂ ಕೂಡ ಬಂದಿದ್ವಿ ಪೂಜೆಗೆ ಅಂತ ಹೇಳಿ. ಇದಕ್ಕೆ ಪ್ರಸಾದ ಎಲ್ಲ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಇಲ್ಲಿ ಹೋಗ್ತೀವಿ ಆವಾಗವಾಗ ಬಂದು. ಇಲ್ಲಿ ಅಮ್ಮ ಪೂಜೆ ಮಾಡಿಸ್ತಾ ಇರೋದ್ರಿಂದ ನಾನಿವಾಗ ಇಲ್ಲಿ ಬಂದಿದ್ದೆ ಪೂಜೆಗೆ ಅಂತ ಹೇಳಿ. ಇದು ಬಂದು ನಮ್ಮೂರ ತೋಟದಲ್ಲಿ ಇರುವಂಥದ್ದು, ತೋಟದಲ್ಲಿರುವಂತಹ ಒಂದು ಪುಟಾಣಿ ದೇವಸ್ಥಾನ. ಇಲ್ಲಿ ವರ್ಷಕ್ಕೊಂದ್ಸಲ ಗ್ರ್ಯಾಂಡಾಗಿ ಹಬ್ಬ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ ಹಬ್ಬ ಎಲ್ಲ. ತೆಂಬಿಟ್ಟು ಆರತಿ ಎಲ್ಲ ತೊಗೊಬಂದು ಇಲ್ಲಿ ಪೂಜೆ ಮಾ ಪೂಜೆ ಮಾಡಿಸ್ಕೊಂಡು ಎಲ್ಲರೂ ಆರತಿ ಎಲ್ಲ ಜೊತೆಗೆ ಬಂದು ಪೂಜೆ ಮಾ ಪೂಜೆ ಮಾಡಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ.
ಪೂಜೆ ಮಾಡ್ಕೊಂಡು ನಿಂತ್ಕೋ, ನಿಂತ್ಕೊಂಡು ಪೂಜೆ ಮಾಡ್ಕೋಬೇಡ.
ಕೈ ಮುಗಿ. ಇಲ್ಲಿ ಇಲ್ಲಿ.
ಕೈ ಮುಕ್ಕೋ, ಕೈ ಮುಕ್ಕೋ, ಇಲ್ಲಿ ಕೈ ಮುಕ್ಕೋ, ಹ್ಞೂ ಕೈ ಮುಕ್ಕೋ.
ನಂತರ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆರತಿ ಎಲ್ಲ ತೊಗೊಂಡು ಅವರು ಹಣೆಗೆಲ್ಲ ಗಂಧ ಎಲ್ಲ ಹಚ್ಚಿದ್ರು. ಆ್ಯಕ್ಚುಲಿ ಇಲ್ಲಿ ಅಮ್ಮ ಪಾಪುಗೆ ಅಂತ ಏನೋ ಒಂದು ಹರಕೆ ಮಾಡ್ಕೊಂಡಿದ್ರಂತೆ, ಪಾಪುಗೆ ಹುಷಾರಿಲ್ಲದೆ ಹೋದಾಗ. ಸೊ ಹಾಗಾಗಿ ಇಲ್ಲಿ ಬಂದಿರೋವಂಥದ್ದು. ಪಾಪು ಇಲ್ಲಿ ಏನೇನೋ ಕೇಳ್ತಾ ಇದ್ದ. ಮತ್ತು ಆ ಅರ್ಚಕರನ್ನ ಪೂಜೆ ಪೂ ಪೂಜೆ ಮಾಡ್ತಿರೋಂಥ ಅರ್ಚಕರನ್ನು ನೋಡು ಒಂದೊಂದ್ಸಲ ಹೆದ್ರ್ಕೊತಾ ಇದ್ದ. ಅವ್ರು ಬಟ್ಟಿಡಕ್ಕೆ ಬಂದಾಗೆಲ್ಲ ಹೆದ್ರ್ಕೊತಾ ಇದ್ದ. ಅವ್ರು ನೋಡಿ ಯಾರನ್ನಾರು ಹೊಸಬ್ರನ್ನ ನೋಡಿದಾಗ ಅವ್ನು ಹಂಗೇನೆ ಸ್ವಲ್ಪ ಅಳ್ತಾನೆ. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ಇಲ್ಲೇ ಸ್ವಲ್ಪ ಹೊತ್ತು ವೇ ಕೂತಿದ್ದು ಪ್ರಸಾದ ಎಲ್ಲ ತಿನ್ಕೊಂಡು ಯುವನು ಕೂಡ ಏನೇನೋ ತರಲೆ ಮಾತೆಲ್ಲ ಆಡ್ತಾ ಇದ್ದ. ಅದನ್ನೆಲ್ಲ ನನಗೂ ರೆಕಾರ್ಡ್ ಮಾಡೋದಕ್ಕೆ ಒಂಥರ ಏನೋ ಒಂಥರ ಚೆನ್ನಾಗಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ರೆಕಾರ್ಡ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಮಾತು ಕಲ್ತ್ಬಿಟ್ಟಿದ್ದಾನೆ ಇತ್ತೀಚೆಗೆ. ಯಾರು ಏನು ಮಾತಾಡ್ತಾರೆ ಅದನ್ನೆಲ್ಲ ಅವನು ಇನ್ನೊಂದು ಸಲ ರಿಪೀಟಾಗಿ ಮಾತಾಡೋದಕ್ಕೆ ಶುರು ಮಾಡಿದ್ದಾನೆ. ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ ಇವಾಗ ಅವ್ನ ಮಾತೆಲ್ಲ ಕೇಳಿಸ್ಕೊಳ್ಳೋದಕ್ಕೆ. ಸಣ್ಣ ಪುಟ್ಟ ಇವಾಗ ಅವನು ಕೂಡ ಕೆಲವೊಂದೊಂದು ಮಾತಾಡಿರೋದನ್ನೆಲ್ಲ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ನೀವೊಂದ್ಸಲ ಕೇಳಿ ಎಂಜಾಯ್ ಮಾಡಿ. ಇವಾಗ ಇಲ್ಲಿ ಅಮ್ಮ ಮೊಸರನ್ನ ಮತ್ತು ರಸಾಯನ ಎರಡೂ ಮಾಡ್ಕೊಂಡು ಬಂದಿದ್ದರು. ಸೊ ಹಾಗಾಗಿ ಇವಾಗ ಪೂಜೆ ಎಲ್ಲ ಆಗಿದೆ ನಂತರ ಇವಾಗ ಅದನ್ನು ತಿನ್ನೋದಕ್ಕೆ ಅಂತೇಳಿ ಇಲ್ಲೆಲ್ಲ ಕೂತ್ಕೊಂಡಿದ್ದೀವಿ. ಪ್ರಸಾದ ಎಲ್ಲ ತಿಂದು ತಿಂದ್ಬಿಟ್ಟು ನಂತರ ನಾವು ಇಲ್ಲಿಂದ ಹೊರಡ್ತೀವಿ. ಏ ಗುಂಡು, ಇಲ್ಲಿ ಹಾಯ್ ಹೆಲೋ ಅನು, ಹೆಲೋ.
ಚಾಕಿ ಚಾಕಿ ಕೊಡುತ್ತತ್ತೆ. ಹಾಯ್ ಅನ್ಬಿಡು, ಹಾಯ್ ಅನ್ಬಿಡು.
ಇಲ್ಲಿ ನೋಡ್ಬೇಕು, ಇಲ್ಲಿ ನೋಡ್ಕೊಂಡು ಹೇಳ್ಬೇಕು.
ತಗೋ ಮಗನೇ ಇಲ್ಲಿ. ಹಾ
ಓಯ್ ಗುಂಡು, ಏ ಗುಂಡು,
ಆ ಕಾಸು ಬೇಡ ನಿಂಗೆ.
ಅಲ್ಲಿ ನೋಡು ಅತ್ತೆ.
ಹಾಕು ಹಾಕು ಹಾಕು.
ಯಾಕೋ ನನ್ನ ಕಾಸು ಎತ್ಕೊಂಡಿರೋದು ನೀನು?
ಇಲ್ಲ ಸುಮ್ಮನೆ ಹಾಕು ಹಾಕು, ಬೇಡ ಆ ಕಾಸು, ಬೇಡ ಆ ಕಾಸು ಬಿಡು.
ಹಾಕ್ಬಿಡು.
ಸಾರಿ ಕೇಳು ಮಾಮಿಗೆ ಹಾಕಕ್ಕ. ಬೆ ಹಂಗೆಲ್ಲ ಪರ್ಸಲೆಲ್ಲ ದುಡ್ಡು ಮುಡ್ತಾರಾ? ಸಾರಿ ಕೇಳು.
ಸಾರಿ ಕೇಳ್ಬಿಡು.
ಅಯ್ಯೋ, ಬೆಳಗ್ಗೆ ಎದ್ದೇಟ್ಗೆ ದುಡ್ಡು ಕೊಡ್ಬೇಕು,
ಇಲ್ಲಿ ನೋಡು,
ಅಲ್ಲ, ಸಾರಿ
ಎದ್ದೇಟ್ಗೆ ದುಡ್ಡು ಕೊಡ್ಬೇಕು.
ಸಾರಿ ಏನು?
ಪೇಪರ್ ಕೊಟ್ರೆ ದುಡ್ಡು ಹೋದ್ರೆ ಇಸ್ಕೊಡುದಿಲ್ಲ, ಈ ದುಡ್ಡಲ್ಲ ಅಂತದೆ.
ಏ ಗುಂಡು,
ಸಾರಿ ಕೇಳಿದ್ರೆ ಚಾಕಿ, ಸಾರಿ ಕೇಳಿದ್ರೆ ಪಿ.
ಹ್ಮ್ ಚಿಲ್ಲರೆ ಕಾಸೆಲ್ಲ ದುಡ್ಡೇ ಕೊಡ್ಬೇಕು.
ಅಲ್ಲಿ
ಪೇಪರ್ ಕೊಟ್ರೆ ಬೇರೆ ನ್ಯೂಸ್ ಪೇಪರ್ ಎಂತದಾರ ದುಡ್ಡು ಒಂದು ಕೊಟ್ರೆ ಇಸ್ಕೊಳ.
ಏ ಗುಂಡು, ಸಾರಿ ಕೇಳು.
ಸಾರಿ ಏನ್ ಮಾಡು ಮನೆ,
ಏನಾಗದಲ್ಲಿ ಏನಾಗದಲ್ಲಿ ಕಾಲಲ್ಲಿ?
ಒರ್ಸ್ಕೊಂಡ ಒರ್ಸ್ಕೊಂಡ ಗಾಡಿನ ಗಾಡಿ ಆನ್ ಮಾಡಪ್ಪ.
ಗುಂಡ್ ಏನು ಮಾಡ್ತಾ ಇದೀಯಾ?
ವಾ
ಅಯ್ಯ ನನ್ನ ಮ ಇನ್ನು ಆಫ್ ಮಾಡು, ಆಫ್ ಮಾಡು, ಆನ್ ಮಾಡು, ಆನ್ ಮಾಡಿ ಇನ್ನೊಂದ್ಸಲ.
ಅನ್ ಮಾಡು, ಅನ್ ಮಾಡು ಇನ್ನೊಂದ್ಸಲಿ. ಇವತ್ತಪ್ಪ
ಆನ್ ಮಾಡ.
ಆನ್ ಮಾಡು ಮಗನೇ, ಹೋಗು ನಡಿ, ಆನ್ ಮಾಡು.
ಗುಂಡು ಗುಂಡು.
ಅಲ್ಲಿ ಆನ್ ಸ್ವಿಚ್ ಆನ್ ಮಾಡು, ಆನ್ ಮಾಡು, ಹಾಕು ಸ್ವಿಚ್ ಹಾಕು.
ಹ್ಮ್ ನಾವು ಹೋಯ್ತಾ ಇದೀವಿ. ಆನ್ ಮಾಡು ಸ್ವಿಚ್.
ಅಣ್ಣ ನೋಡು, ಅಣ್ಣನ ಅಣ್ಣನ್ ನೋಡು.
ನೀನೇ ಗಾಡಿ ಓಡಿಸ್ತಿ ಇವಾಗ?
ಹ್ಞೂ, ಗಾಡಿ ಹಿಡ್ಕೊ.
ನೀನೇ ಗಾಡಿ ಓಡಿಸ್ತೀಯಪ್ಪ? ಹಾಂ.
ಹ್ಞೂ, ಕೊಡಿ ಮಾಮಿ ಮಾಡ್ಕೊ, ಕೊಡಿ ಮಾವು ಹೂವು ಇಲ್ಲ ತಗೊಳ್ಳಿ ಡಿಕ್ಕಿ.
ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ತಲ್ಲೇ ಇದ್ದು ಟೈಮ್ ಸ್ಪೆಂಡ್ ಮಾಡ್ಕೊಂಡು ನಂತರ ಮನೆಗೆ ಬಂದ್ವಿ. ಕೆಳಗಡೆ ಮನೆಯಲ್ಲಿ ಬಾಡಿಗೆಗಿದ್ದಾರೆ ಅಮ್ಮನ ಮನೇಲಿ. ಅವ್ರು ಅಲ್ಲೂ ಒಂದು ಪಾಪು ಇದೆ, ದಕ್ಷ ಅಂತ ಹೇಳಿ ಇಲ್ಲಿ ಇದ್ದಾನೆ ನೋಡಿ. ಅವನು ನಮ್ಮ ಇವನ್ ಫ್ರೆಂಡ್ ಇವಾಗ. ಅವನು ಅವನು ಇಬ್ಬರು ಸೇರಿಕೊಂಡು ಜೊತೇಲಿ ಆಟ ಆಡ್ತಾ ಇರ್ತಾರೆ. ಈಗ ಅಲ್ಲೇ ಬರಬೇಕಾದ್ರೆ ಅವನ ಮೇಲ್ಗಡೆ ಕರ್ಕೊಂಡು ಬಂದೆ. ಇಬ್ಬರೂ ಕೂಡ ಸೇರಿಕೊಂಡು ಇಲ್ಲಿ ಆಟ ಆಡ್ತಾಯಿದ್ರು. ಇವನಿಗೆ ಡ್ರೆಸ್ ಕೂಡ ಚೇಂಜ್ ಮಾಡಿದ ನಂತರ ಅವನದೇ ಒಂದು ಲೋಕದಲ್ಲಿ ಆಟ ಆಡ್ತಾ ಇರ್ತಾನೆ. ಒಂದೊಂದು ಸಲ ಅವ್ರ ಅಮ್ಮನ ನೆನೆಸ್ಕೊಂಡು ಅಳ್ತಾ ಇರ್ತಾನೆ, ಅಮ್ಮ ಅಮ್ಮ ಅಂತ. ಅವ್ರ ಅಮ್ಮ ಕೆಲ್ಸಕ್ಕೆ ಹೋಗ್ತಾರೆ, ಸೊ ಹಾಗಾಗಿ ಇಲ್ಲಿ ಅಮ್ಮ ಅಪ್ಪಾಜಿನೇ ಅವನ್ನ ನೋಡ್ಕೋತಾ ಇರ್ತಾರಲ್ವ, ಸೊ ಅವಾಗ ಅವಾಗ ನೆನೆಸ್ಕೊಂಡು ಅಮ್ಮ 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 ಅಂತ ಇರ್ತಾನೆ. ಅದರ್ವೈಸ್ ತುಂಬ ಚೆನ್ನಾಗಿ ಆಟ ಆಡ್ತಾ ಇರ್ತಾನೆ. ಇಲ್ಲಿ ದಕ್ಷ ಮತ್ತು ಯುವ ಇಬ್ಬರು ಸೇರಿಕೊಂಡು ಆಟ ಆಡಿಕೊಂಡು ಇದ್ದಾರೆ. ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕುವಂತಹ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. ನಾನಿವತ್ತು ಹೋಗಿ ಬರಲಾ? ಬಾಯ್.